ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಮ್ಗೆ ಯಾರೂ ಇಲ್ಲ, ಒಬ್ಬಾಕಿನಿ. ಕಿತ್ಕೊಂಡು ಹೋಯ್ತೀವಿ ಅಂತ ದಿನ ಅಂಜಿಕೆ ಹಾಕ್ತಾರೆ. 3-4 ದಿನ ಆಯ್ತು ಊಟ ಇಲ್ಲ. ದಿನ ಬಂದು ಹೇಳ್ತಾರೆ ಕರೆಂಟ್ ತೆಗಿತೀವಿ, ಕಿತ್ತೀವಿ. ನಮ್ಗೆ ಯಾರೂ ಇಲ್ಲ, ಒಬ್ಬಾಕಿನಿ.
ನಮಗೇನು ಇಲ್ಲಿ ಇರ್ಲೇಬೇಕು ಅನ್ನುವಂಥದ್ದು ಇವ್ರದ್ದೇನೋ ಮಾಡುವಂತ ಉದ್ದೇಶನೂ ಇಲ್ಲ. ಆದ್ರೆ ಇವ್ರಿಗೆ ಒಂದು ಎಲ್ಲ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಅವರಿಗೆ ದಿಢೀರನೆ ನೀವು ಮನೆಗಳನ್ನ ತೆರವು ಮಾಡಬೇಕು ಅಂತೇಳಿ ಪುರಸಭೆಯವರು ಸೂಚನೆ ಕೊಟ್ಟಾಗ ಅವರಿಗೆ ಒಂದು ತಮ್ಮ ಜೀವನದಲ್ಲಿ ಬರ ಸಿಡಿಲು ಬಡದಂತ ಆದಂತ ಪರಿಸ್ಥಿತಿ ಇವತ್ತು ಆ ಸ್ಲಂ ನಿವಾಸಿಗಳು ಬಂದಿದ್ದಾರೆ.
ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆಶ್ರಯ ಯೋಜನೆ, ಇಂಥ ಹತ್ತು ಹಲವಾರು ಯೋಜನೆಗಳು ಬಡವರಿಗೋಸ್ಕರ ಮಾಡಿದ್ದಾಗಿದೆ. ಅವು ಯಾವ ಯೋಜನೆಗಳು ತಲುಪಿಲ್ಲ ಅನ್ನೋದಕ್ಕೆ ಇದು ನಿರ್ದೇಶನ, ಇದು ಉದಾಹರಣೆ. ಯಾಕಂತಂದ್ರೆ ಬಡವ ನೂರಾರು ವರ್ಷಗಳಗಟ್ಟಲೆ, 40 ವರ್ಷಗಟ್ಟಲೆ ಬದುಕ್ತಾನೆ ಇದ್ದಾನೆ ಬಡವನಾಗಿ. ಇದು ಪರಿಸ್ಥಿತಿ ಸಿಂದಗಿ ತಾಲೂಕಿನಿಂದ ಇವತ್ತು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿರತಕ್ಕಂಥ ಕೆಲವು ಬಡವರು, ಅಂದ್ರೆ 103 ಮನೆಗಳನ್ನ ಒಂದು ಗಾರ್ಡನ್ ಜಾಗದಲ್ಲಿ ನಾವು ಸುಮಾರು 40 ವರ್ಷದಿಂದ ಬದುಕ್ತಾ ಇದ್ದೇವೆ, ನಮಗೆ ಸೂರು ಇಲ್ಲ ಅಂತ ಹೇಳಿ ಬಂದಿದ್ದಾರೆ. ಬನ್ನಿ, ಅವರ ಸಮಸ್ಯೆ ಏನಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿಯ ಜನರನ್ನ ಕೇಳೋಣ. ಮೊದಲನೇದಾಗಿ ನಮ್ಮ ಜೊತೆ ರಕ್ಷಣಾ ವೇದಿಕೆಯ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಪಾಟೀಲ್ ಅವರಿದ್ದಾರೆ. ಸಂತೋಷ್ ಪಾಟೀಲ್ ರೇ, ಏನು ಸಮಸ್ಯೆ ಆಗಿದೆ ಇದು?
ಸರ್, ಸುಮಾರು 40 ವರ್ಷಗಳಿಂದ ನಮ್ಮ ಸಿಂದಗಿ 13ನೇ ವಾರ್ಡಿನ ಈ ಒಂದು ನಿವಾಸಿಗಳು ಅಲ್ಲಿ 40 ವರ್ಷಗಳಿಂದ ತಮ್ಮ ಜೀವನವನ್ನು ಸಾಗಿಸ್ಕೊಂಡು ಬಂದಿದ್ದಾರೆ. ಅದು ಸರ್ಕಾರಿ ಜಮೀನು. ಆ ಒಂದು ಸರ್ಕಾರಿ ಜಮೀನಲ್ಲಿ ಇವ್ರು 40 ವರ್ಷಗಳಾದರೂ ಕೂಡ ಅಲ್ಲೇ ಇದ್ದಾರೆ. ಇವ್ರಿಗೆ ಯಾವುದೇ ರೀತಿಯಿಂದ ಅಲ್ಲಿ ಹಿಂದಿನ ಎಲ್ಲ ಜನಪ್ರತಿನಿಧಿಗಳು, ಈಗಿನ ಜನಪ್ರತಿನಿಧಿಗಳು ಯಾವುದೇ ರೀತಿ ಇವ್ರಿಗೆ ಸೂರು ಕೊಡಲಿಕ್ಕೆ ಎಲ್ಲರೂ ವಿಫಲರಾಗಿದ್ದಾರೆ. ಈಗ ಇವರಿಗೆ ಏಕಾಏಕಿ ಬಂದು ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇವರು ಬೀದಿಗೆ ಬೀಳುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ನೀವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಿ ಸರ್, ಇವರೆಲ್ಲ ಗರ್ಭಿಣಿಯರಿದ್ದಾರೆ, ವೃದ್ಧರಿದ್ದಾರೆ. ನನ್ನ ಪಕ್ಕದಲ್ಲಿ ಸುಮಾರು 95 ವಯಸ್ಸಿನ ಈ ಒಂದು ಮುದುಕಿ ನಮ್ಮ ಅಜ್ಜಿ ಕೂಡ ಇಲ್ಲಿ ಇದ್ದಾರೆ. ಇಂಥವ್ರನ್ನ ಈಗ ರಾತ್ರೋರಾತ್ರಿ ಹೊರಗಡೆ ಹಾಕಿದ್ರೆ ಇವ್ರು ಎಲ್ಲಿ ಜೀವನವನ್ನ ಸಾಗಿಸ್ಕೋಬೇಕು? ಇವ್ರು ಕರೆಂಟ್ಗಳನ್ನ ಕಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಸಂವಿಧಾನದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಇವತ್ತು ಎಲ್ಲರಿಗೂ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಒಂದು ನ್ಯಾಯದ ವ್ಯವಸ್ಥೆಯಲ್ಲಿ ಶ್ರೀಮಂತರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯ. ಸಿಂದಗಿಯಲ್ಲಿ ಈ ರೀತಿ ಪುರಸಭೆಯವರು ಈ ಒಂದು ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡ್ಲಕತ್ತಾರಲ್ಲ, ಇದನ್ನ ನಾವು ಅಕ್ಷಮ್ಯ ಅಪರಾಧ. ಇದು ಎಲ್ಲ ನೀವು ನೋಡ್ತಾ ಇದ್ದೀರಿ, ತಾಯಂದಿರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇವತ್ತು ಏಕಾಏಕಿ ರಾತ್ರಿ ಹೊರಗಡೆ ಹೋಗುವಂತಂದ್ರೆ ಬರುವಂತ ಮಾರ್ಚ್ ಅಲ್ಲಿ ಎಲ್ಲರ ಮಕ್ಕಳ ಒಂದು ಎಕ್ಸಾಮ್ಗಳಿದಾವ. ಇವ್ರಿಗೆ ನಾವ್ ಏನ್ ಹೇಳಕತ್ತೀವಿ, ಸಿಂದಗಿ ನಗರ ಅಭಿವೃದ್ಧಿ ಮಾಡ್ಲಿಕ್ಕೆ ಎಲ್ಲರೂ ಸಹಕಾರ ಕೊಡ್ತೀವಿ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಎಲ್ಲಾ ಸಮುದಾಯದವರು ಸಿಂದಗಿಯನ್ನ ಅಭಿವೃದ್ಧಿ ಮಾಡ್ರಿ ಅಂತೇಳಿ. ಆದ್ರೆ ನಮ್ಮ ಉದ್ದೇಶ ಏನು, ಇವ್ರಿಗೆ ಒಂದ್ ಎಲ್ಲರ ಸೂರ್ ಕೊಡ್ರಿ, ಇವ್ರಿಗೆ ಒಂದು ಮನೆಗಳನ್ನ ಹಂಚಿಕೆ ಮಾಡಿ, ಅವ್ರು ನೀವು ಏಕಾಏಕಿ ಬೇಡ, ಅವ್ರು ತಾವೇ ಸಹ ಸಂತೋಷದಿಂದ ತಮ್ಮ ಜಾಗಗಳನ್ನ ತೆರವು ಮಾಡಿ ನಿಮ್ಮ ಅಭಿವೃದ್ಧಿಗೆ ಸಹಕಾರ ಕೊಡ್ತಾರೆ. ದಯವಿಟ್ಟು ಮಾನ್ಯ ಪುರಸಭೆಯವರು ನಮ್ಮ ಒಂದು ವಿನಂತಿಗೆ ತಾವೆಲ್ಲರೂ ವಿನಂತಿಯನ್ನು ವಿಚಾರ ಮಾಡ್ಬೇಕು. ಏನಪ್ಪಾ ಅಂತಂದ್ರೆ, ಈ ಒಂದು ವೃದ್ಧರು ಮಹಿಳೆಯರ ಮೇಲೆ ಕರುಣೆಯನ್ನು ತೋರಿಸಿ ಇವರಿಗೊಂದು ಎಲ್ಲರೇ ಜಾಗಗಳನ್ನ ಗುರುತು ಮಾಡಿ ನಿಮ್ಮ ಜಾಗವನ್ನ ನೀವು ಕಬ್ಜಾ ತಗೊಳ್ರಿ, ಅದಕ್ಕೆ ನಮ್ದು ಯಾವುದೇ ರೀತಿ ತಕರಾರಿಲ್ಲ.
ಈಗ ಪ್ರಮುಖವಾಗಿ ಸಂತೋಷ್ ಅವರೇ, ನೋಟಿಸ್ಗಳನ್ನ ಮೊದಲೇ ನೀಡಿದ್ದಾರೆ. ಆ ನೋಟಿಸ್ ನೀಡಿದ ಮೇಲೂ ಕೂಡ ನೀವು ಅಲರ್ಟ್ ಆಗಿ ಒಂದೇನಾದ್ರೂ ಸೂರದ ವ್ಯವಸ್ಥೆ ಮಾಡ್ಕೋಬಹುದಾಗಿತ್ತು. ನೋಟಿಸ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರದ್ದು ಒಂದು ಇದು.
ಸರ್, ಯಾವುದೇ ರೀತಿಯ ನೋಟಿಸ್ಗಳನ್ನೆಲ್ಲ ಬರೇ ಓವರಾಲ್ ಆಗಿ ಹೇಳಿದ್ದಾರೆ, ನೀವು ತೆರವು ನೀವೆಲ್ಲರೂ ಕಿತ್ಕೋಬೇಕು, ಇಲ್ಲಿ ನಾವು ಗಾರ್ಡನ್ ಜಾಗ ಮಾಡ್ತೀವಿ ಅಂತೇಳಿ. ಆಯ್ತು, ಇವ್ರು ನೋಟಿಸ್ ಕೊಟ್ಟಾರಂತನೂ ನಾವು ವಿಚಾರ ಮಾಡೋಣ ಸರ್. ಇವ್ರಿಗೆ ಎಲ್ಲಂತೇಳಿ ಸರ್ಕಾರನೇ ಇವ್ರಿಗೆ ಗುರುತಿಸ್ಬೇಕಲ್ಲ, ಬಡವರಿಗೆ ಕೊಟ್ಟಿಲ್ಲ.
ಒಂದು ನಿರ್ದಿಷ್ಟವಾದಂತ ಜಾಗ ಕೊಟ್ಟಿಲ್ಲ ಇಲ್ಲಿವರೆಗೆ.
ಇವ್ರಿಗೆ ಒಂದ್ ಎಲ್ಲರ ಜಾಗ ಗುರ್ತು ಮಾಡಿದ್ರು ಇವ್ರು ಹೋಗ್ಲಿಲ್ಲ ಅಂದ್ರೆ ಇವ್ರ ತಪ್ಪಾಗುತ್ತೆ. ನೀವು ಇವತ್ತೇ ಜಾಗ ಗುರ್ತು ಮಾಡ್ರಿ, ಇವ್ರು ರಾತ್ರಿನೇ ಎಲ್ಲ ತಮ್ಮ ಮನೆಗಳನ್ನ ತೆರವು ಮಾಡ್ಕೊಂಡು ಅವರ ಜಾಗಗಳಿಗೆ ಅವ್ರು ಹೋಗ್ಲಿಕ್ಕೆ ಸಿದ್ಧರಿದ್ದಾರೆ. ಮಾನ್ಯ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರಾಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಾವು ಇಲ್ಲಿ ಇವ್ರ ಬಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೋತೀನಿ, ಒಬ್ಬ ಬಡವನನ್ನ ನೀವು ಬೀದಿ ಪಾಲ ಮಾಡಿದ್ರೆ ಅದರ ಶಾಪ ನಿಮ್ಗೆ ತಟ್ಟದೆ ಬಿಡುವುದಿಲ್ಲ.
ಈಗ ನಗರಸಭೆಯ ಅಲ್ಲಿನ ಇದು ಪುರಸಭೆಯ ಅಧಿಕಾರಿಗಳಿಗಾಗ್ಲಿ ಮತ್ತು ಪುರಸಭೆಯ ಅಧ್ಯಕ್ಷರಾಗ್ಲಿ ನೂತನವಾಗಿ ಬಂದಿರತಕ್ಕಂಥದ್ದು ಅವ್ರಿಗೇನಾದ್ರೂ ತಾವು ರಿಕ್ವೆಸ್ಟ್ ಮಾಡಿದ್ರೆ ಹೇಗೆ?
ಸಾಕಷ್ಟು ಬಾರಿ ನಾವು ಮನವಿಯನ್ನ ಮಾಡ್ಕೊಂಡಿದೀವಿ, ಅವರಿಗೆ ತೆರವು ಮಾಡಬೇಡ್ರಿ, ತೆರವು ಮಾಡಬೇಕು ಅಂದ್ರೆ ಅವರಿಗೆ ಒಂದು ಪ್ರತ್ಯೇಕವಾದಂತ ಸೂರನ್ನ ನೀವು ಕೊಡ್ರಿ, ಅವಾಗ ಅವ್ರಿಗೆ ತೆರವು ಮಾಡ್ರಿ ಅಂತೇಳಿ ನಾವು ನೂರಾರು ಬಾರಿ ವಿನಂತಿ ಮಾಡ್ಕೊಂಡಿವಿ. ಈ ಎಲ್ಲಾ ಮಹಿಳೆಯರು ವೃದ್ಧರು ಹೋಗಿ ಅವ್ರ ಬಳಿ ವಿನಂತಿ ಮಾಡ್ಕೊಂಡು ಅವ್ರಿಗೆ ಸಾಕಷ್ಟು ಬಾರಿ ಪುರಸಭೆಗೆ ಹೋಗಿ ಕೂಡಿದ್ರ ಇಲ್ಲ ನಮ್ಮ ಕೈಲಿ ಈಗೇನೂ ಆಗಂಗಿಲ್ಲ, ನೀವು ಕಿತ್ಕೋರಿ, ಎಲ್ಲರೇ ಮನಿ ಬಾಡಿಗೆ ಹಿಡ್ಕೋರಿ ಅಂತ. ಸರ್, ಸಿಂದಗಿ ಮನೆಯಲ್ಲಿ ಏಕಾಏಕಿ ನೂರಾರು ಮನೆಗಳ ಬಾಡಿಗೆ ಹೆಂಗ್ ಸಿಗ್ತಾವ್ ಸರ್?
ಇದು ಸಾಧ್ಯ ಇಲ್ಲಾರ್ದಂತ ಮಾತು. ಅದಕ್ಕೆ ಇಂಥ ಬಡವರನ್ನ ನೀವು ಬೀದಿಗೆ ತಂದ್ರೆ ದಯವಿಟ್ಟು ಇವ್ರ ಬಗ್ಗೆ ನಿಮಗೆ ಕರುಣೆ ಇರಲಿ ಅಂತೇಳಿ ನಮ್ದು ವಿನಂತಿ.
ಇದು ಬಡವರ ಸಮಸ್ಯೆ ಆಗಿರ್ತಕ್ಕಂಥದ್ದು. ಏನಂತಂದ್ರೆ ಇನ್ನು ನೇರವಾಗಿ ಆ ಫಲಾನುಭವಿಗಳಿಗೆ ಏನೋ ನೋವಾಗಿದೆ ಬಡವರಿಗೆ, ಅಲ್ಲಿ ಯಾವ ರೀತಿ ಆಗಿದೆ ಅಂತ. ಸಹೋದರಿ, ಏನಾಗಿದೆ ಅಮ್ಮ ನಿಮಗೆ?
ನಮಗೂ ಅನ್ಯಾಯ ಆಗ್ಯದ್ರಿ ಸರ್. ಏನ್ ಮಾಡ್ಬೇಕ್ರಿ ನಾವು? ಎಲ್ಲಿ ಹೊಟ್ಟಿ ಪಾಡಿಗೆ ದುಡ್ಕೋತ ಹೋಗ್ಲಾಕ ಅಂದ್ರ ನಮಗೇನು ಸಾಗರ್ಕ ಮಾಡಲ್ಲ ರೀ. ಆದ್ರ ಏನಾರ ಬಂದ್ರ ಮಳಿ ಬತ್ತಂದ್ರ ನೀರು ತುಂಬುತ್ತದೆ, ಎಲ್ಲ ತುಂಬುತ್ತದೆ. ಗಟ್ರ ಬಂದು ಚೇಂಬರ್ದ ನೀರು, ಹೊಲಸು ನೀರು ಮನಿಗೆಲ್ಲಿ ಬರ್ತಾವ. ನಾವು ಆಟಾಗಿ ನಾವು ಇದ್ದಿದ್ದೇವ್ರಿ ಸರ್. ಏನಿದ್ರು ನಾವು ಅದ್ರಾಗೆ ಇದ್ದೀರಿ ಸರ್.
ಎಷ್ಟು ವರ್ಷದಿಂದ ಇದ್ದೀರಿ?
ಮತ್ತ 30-40 ವರ್ಷ ಐತ್ರಿ ನಾವ್ ಇದ್ದಿದ್ದು.
ನೀವಮ್ಮ?
ನಾವು 30-40 ವರ್ಷ ಆಯ್ತ್ರಿ. ನಮ್ಮ ಮನೆ ಮುಂದೆ ಗಟ್ರ ಅಡ್ಡಿ ಬಿಟ್ಟು ಒಂದ್ ತಿಂಗಳಾಯ್ತ್ರಿ. ಇಷ್ಟ ಒಳ ಗಟ್ರ ಮೊನ್ನೆ ಮಗು ಬಿಂದು ಸಾಯದೇ ಉಳ್ದದ್ರಿ ನಮ್ದು. ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟತ್ರಿ. ನಮ್ಗೆ ನ್ಯಾಯ ಕೊಡಿಸ್ರಿ ನೀವು.
ಇದು ಮನುಷ್ಯನಿಗೆ ನಿಜವಾಗ್ಲೂ ನೋವಾಗ್ತಕ್ಕಂಥ ವಿಚಾರ.
ಮೊನ್ನೆ ಮಗು ಬಿದ್ದೈತ್ರಿ ಸತ್ರಿ, ಏನ್ ಗತ್ರಿ? ನಮ್ಮ ಮನೆ ಮುಂದೆ ಗಟರ್ ನೋಡ್ಬರ್ರಿ ನೀವು. ನಮ್ಮ ಗಟರ್ ನೋಡಿದ್ರೆ ನೀವು ಹ್ಯಾಂಗ್ ಮಾಡ್ತಿರ್ತೀರಿ ನೀವು?
ಇದು
ನಮ್ಮ ಮನ್ಯಾಗನು ಹಂಗೆ ವಕೀಲ ಅದಾರ್ರಿ. ನಮಗೆ ದುಡಿತನ ಸಾಗಂಗಿಲ್ಲ. ದಿನ ಬಂದ್ ಬಂದ್ ಹಿಂಗೆ ಮಾಡಿದ್ರ ನಾವು ಏನು ದುಡ್ಕೊಂಡ್ ತಿನ್ಬೇಕ್ರಿ? ನಾವು ಮಕ್ಳು ಎರಡು ಸಣ್ಣ ಅದಾವ, ಬೆಂಗ್ಳೂರ್ಗೆ ಹೋಗ್ಯಾವ. ನಾವು ಏನು ಮಾಡ್ಬೇಕ್ರಿ? ನಮ್ಮ ಮನ್ಯಾಗ ಹಂಗೆ ವಕೀಲ ಅದಾರ. ನಮ್ದು ಹೈರಾಣ ಭಾಳ ಅದ್ರಿ.
ನಮ್ದು ಹೈರಾಣ ಭಾಳ ಅದ್ರಿ.
ದುಡಿತಾರ ನಮ್ಮ ಈಗ 8 ದಿನ ಹಿಂದ್ ಮನಿ ಬಾಡಿಗೆ ಕೇಳಕ್ ಹೋದ್ರ 3000 4000 ಹೇಳ್ಯಾರಿ.
ದುಡಿತನ ನೆರಿ ಇಲ್ರಿ.
ಈಗ ಕಿತ್ ದಿನ ನಾವ್ ಕೇಳಕ್ 10,000 ಗಟ್ಲೆ ಮನಿ ಬಾಡಿಗೆ ಹೇಳ್ತಾರ್ರಿ.
ಈಗ ಯಾರು ಮನಿನೂ ಕೊಡಲ್ರಾಗ್ಯಾರ. ಮನಿನೂ ಕೊಡಲ್ರಾಗ್ಯಾರ ನಮಗೀಗ.
ಇದು ನೈಜ ಪರಿಸ್ಥಿತಿ. ಇದನ್ನ ಯಾವ ರೀತಿ ಅಲ್ಲಿ ನಡೀತಕ್ಕಂಥ ಈಗ ವಿಜಯಪುರ ಏನು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿದ್ದಾರೆ. ಏನು ಜಿಲ್ಲಾಧಿಕಾರಿಗಳು ಏನೇನು ಹೇಳಿದ್ರು ತಮಗೆ?
ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಮಾಡಿದ್ದೀವಿ. ಅವರು ಅದಕ್ಕೆ ಏನೋ ಪರಿಹಾರವನ್ನು ಮಾಡುವ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರ ಭರವಸೆ, ಅವ್ರ ವಿಶ್ವಾಸ ಮ್ಯಾಗ, ಅವ್ರ ಭರವಸೆ ಮ್ಯಾಗ ನಾವು ಈಗ ಈಗ ಈ ಏನು ಪ್ರತಿಭಟನೆ ಮಾಡಿದ್ದೀವಿ. ಈಗ ನಾವು ಈಗ ಮುಂದೆ ಸರಿತೀವಿ ಸದ್ಯಕ್ಕೆ. ಇನ್ ಕೇಸ್ ಅವ್ರು ಏನೋ ನಮ್ಮ ಪ್ರತಿಭಟನೆಗೆ, ನಮ್ಮ ಈಗ ಮನವಿಗೆ ಅವ್ರು ರೆಸ್ಪಾನ್ಸ್ ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿವಸಗಳಲ್ಲಿ ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ
ಮಾಡ್ತೀರಿ. ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ. ಆಕ್ಚುಲಿ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಮತ್ತು ಯಾವ ರೀತಿ ಆ ಜನ ಅಲ್ಲಿ ತೊಂದರೆ ಆಗಿದ್ದಾರೆ, ನೀವು ಆ ಏರಿಯಾದ ನಿವಾಸಿಗಳು, ತಮ್ಮ ಹೆಸರು ಸರ್?
ಸಂಜು ಹರ್ಜನ್ ಸರ್.
ಸಂಜು ಹರ್ಜನ್ ಅವರೇ, ಏನಾಗಿದೆ ಆಕ್ಚುಲಿ ಅಲ್ಲಿ, ಯಾವ ರೀತಿ?
ನಮಸ್ಕಾರ ಎಲ್ಲ ಮೀಡಿಯಾದವರಿಗೆ, ಪ್ರೆಸ್ನವರಿಗೆ, ಬಾಂಧವರಿಗೆ.
ಹೇಳಿ, ಹೇಳಿ, ಹೇಳಿ.
ಅಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಸರ್, ಇವಾಗ ದುಡ್ಯಾತನ 4 ಮನಿ ಮುಸುರಿ ತಿಕ್ಕತನ ನಮ್ಮ ಹೆಣ್ಮಕ್ಳಿಗೆ ಪರಿಸ್ಥಿತಿ ಗಂಭೀರ ಅದ ಸರ್. ದುಡ್ಯಾತನ ಹೊಟ್ಟೆ ತುಂಬಲ್ಲ ಸರ್. ಇದು ಹೋದ ವರ್ಷ ಇದೇ ಟೈಮಲ್ಲಿ ಒಂದು ವರ್ಷ ಐತ್ರಿ ಸರ್. ಹೋದ ವರ್ಷ MLA ಅವರು ಕರೆದಿದ್ರಿ ನಮಗೆ.
ಯಾರು?
MLA ಅವರು AC ಅವ್ರಿಗೆ ಕೊಟ್ಟು ಕಳಿಸಿದ್ರಿ.
ಅಶೋಕ್ ಮನಗೂಳಿ ಅವರು ಕರೆದಿದ್ರು.
ಕರೆದಿದ್ರಿ. AC ಅವ್ರು ಬಂದಿದ್ರಿ. ಆ ಟೈಮಲ್ಲಿ ಅನುಗ್ರಹ ಕಲ್ಯಾಣ ಮಂಟಪದಲ್ಲಿ ಎಲ್ಲ AC ಅವರು ಬಂದಾರ, ಪುರಸಭೆ ಅವರೆಲ್ಲ ಸಿಬ್ಬಂದಿಗಳು ಬಂದು AC ಅವ್ರು ಬಂದಾರ. ಬಂದು ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಹೇಳಿ ಹೇಳಿದ್ರಿ ಸರ್ ನಮ್ಗೆ. ಹೇಳಿಂದ ಎಲ್ಲ ಜನ ಹೋದೇವ್ರು ನಾವು ಅನುಗ್ರಹ ಕಲ್ಯಾಣ ಮಂಟಪಕ್ಕೆ ಹೋದೇವು. ಅಲ್ಲಿ ಮೀಟಿಂಗ್ ಐತ್ರಿ ಸರ್. 16ನೇ ತಾರೀಕಿಗೆ ಟೈಮ್ ವಾದ ವರ್ಷ ಸರ್. ಇದು ಒಂದ್ ಒಂದ್ ವರ್ಷ ಹಿಂದಿನ ಕತೆ.
ಒಂದು ವರ್ಷದ ಹಿಂದಿನ ಕತೆ.
ಇವ ಅವಾಗ ಆಗಿನ ಟೈಮ್ದಲ್ಲಿ ಅಧ್ಯಕ್ಷ ನಡೀತಾನೆ ಇದೆ ಸರ್.
ಅಂದ್ರೆ ಇದು ಒಂದು ವರ್ಷದಿಂದ ನಡೀತಾನೆ ಇದೆ ನಿಮ್ಮ ಹೋರಾಟ.
ಒಂದ್ ವರ್ಷ ಐತಿ ಸರ್ ನಡೀತಾ ಇದ್ದು. ಅಲ್ಲಿ ಹೆಂಗಪ್ಪ ಅಂತಂದ್ಮಳಕ ಅಧ್ಯಕ್ಷ ಆಗಿದ್ದಿಲ್ಲ ಸರ್. ಏನ ಆಡಳಿತ ಇರ್ಲಿಲ್ಲ ಸರ್, ಪುರಸಭೆ ಅಧ್ಯಕ್ಷ ಇರ್ಲಿಲ್ಲ ಸರ್.
ನಗರಸಭೆ ಅಧ್ಯಕ್ಷ ಇರ್ಲಿ, ಅಲ್ಲಿ ಪುರಸಭೆ ಅಧ್ಯಕ್ಷರು ಇರ್ಲಿ.
ಅವಧಿ AC ಅವ್ರ ಕೈಯಲ್ಲಿ ಇತ್ರಿ ಸರ್. ಅವ್ರು ಬಂದ್ರಿ ಸರ್. ಬಂದಿಂದ ಏನಂದ್ ಮಾಡಿದ್ರು, ಇಲ್ಲ 16ನೇ ತಾರೀಕು ತನಕ ಟೈಮ ನಿಮ್ಗೆ ಕಿತ್ತಬೇಕು ಅಂತಂದ್ರು. ನಾವು ಆ ಟೈಮಲ್ಲಿ AC ಸಾಹೇಬ್ರಿಗೆ ಏನು ಕೇಳಿದೆವು ಸರ್, ನಮಗೆ ಕಿತ್ಕೊಂಡು ಹೋಗ್ಲಕ್ಕ ಇಲ್ಲ ಅನ್ನಲ್ಲ ಸರ್, ಕಿತ್ಕೊಂಡು ಹೋಗ್ತೀವಿ, ಎಲ್ಲಾದ್ರೂ ಒಂದು ಜಾಗ ಕೊಡಿ ಸರ್ ಅಂತ ಕೇಳಿದೆವು ಸರ್. 3 ತಿಂಗಳು ಬಾಡಿಗೆ ರೀ ನೀವು, 3 ತಿಂಗಳು ಆಗಿಂದ ಏನದ MLA ಅವರು ಹೇಳ್ಯಾರ, 3 ತಿಂಗಳು ಆಗಿಂದ ಏನದ ನಿಮ್ಗೆ ಹಕ್ಕುಪತ್ರ ನೋಡಮ್ಮ ನೀಡ್ತೀನಿ ಅಂತ ಹೇಳ್ಯಾರ, ಅಲ್ಲಿ ತನಕ ನೀವು ಬಾಡಿಗೆ ಇರ್ಬೇಕಂತ ಹೇಳಿದ್ರು. ನಾವು ಬಾಡಿಗೆ ಎಲ್ಲಿ ಇರ್ಬೇಕು ಸರ್? ಈ ಸದ್ದ ನಾವು ಬಾಡಿಗೆ ಕಟ್ತಿದೀವಪ್ಪ ಅಂದ್ರ ನಾವ್ಯಾಕೆ ಸಡ್ ಹೊಡಿತಿದ್ದೇವ್ರಿ ಸರ್ ಸ್ಲಮ್ ಏರಿಯಾದಲ್ಲಿ? ನಾವ್ಯಾಕ 1000 ರೂಪಾಯಕ್ಕೆ ತಿಂಗಳಾನ್ಗಟ್ಲೆ ಮುಸ್ರಿ ತಿಕ್ತಿದೇವ್ರಿ ಸರ್? ತಿಂಗಳಗಟ್ಲೆ ಮತ್ತೊಬ್ರ ಮನಿ ಬಸ್ಲ ಯಾಕೆ ಬೆಳಿತಿದೇವ್ ಸರ್? ಮತ್ತೊಬ್ಬರ ಮನಿ ಮುಸ್ರಿ ಹ್ಯಾಂಗ್ ತಿಕ್ಕಿ ಬಟ್ಟೆ ಹೋಗೋದು ಬದುಕ್ತಾರೆ ಸರ್ ಅಲ್ಲಿ ಜನ. ಈ ಸದ್ದ ಮುಂಜಾನೆ 6 ಗಂಟೆಗೆ ಹೋದ್ರಪ್ಪ ಅಂದ್ರ ಸಂಜೆ 6 ಗಂಟೆಗೆ ಬರ್ತಾರೆ ಸರ್. ಯಾರು ಇರಂಗಿಲ್ಲ ಸರ್ ಓಣ್ಯಾಗ. ಸಣ್ಣ ದೊಡ್ಡ ಮಕ್ಳು ಅದಾವ ಸರ್, ಅಂಗವಿಕಲರು ಅದಾರ, ಹಿರಿಯರ್ ಅದಾರ ಸರ್, ಮುದುಕಿಯರ್ ಅದಾರ, ಒಳಗು ಕೆಲವೊಬ್ರು ಗಂಡ ಸತ್ತವ್ರು ಅದಾರ ಸರ್, ಬಾಣತೀರ್ ಅದಾರ, ಎಲ್ಲಾರು ಅದಾರ ಸರ್.
ಈ ಟೋಟಲ್ ಎಷ್ಟು ಮನೆಗಳಿದೆ?
ಟೋಟಲ್ 115 ಮನಿಗಳು ಅದಾವ ಸರ್.
115 ಮನೆಗಳು.
115 ಮನಿಗಳು ಅದಾವ ಸರ್. ಇವಾಗ ಏನ್ ಹೇಳ್ತಾರ, ಅಧ್ಯಕ್ಷರು ನಿನ್ನೆ ಕರೆಸಿದ್ರು ಸರ್. ಮತ್ತೆ ಅದು ಆಗಿಂದ ಗೌಡ್ರ ಬತ್ಯಾಕ ಹೋದೇವ್ರಿ ಸರ್. ಗೌಡ್ರ ಬತ್ಯಾಕ ಹೋಗಿಂದ ಪ್ರತಿಭಟನೆ ಮಾಡಿದ್ರಿ. ಪ್ರತಿಭಟನೆ ಮಾಡಿಂದ ಅಲ್ಲಿವರೆಗೆ ಸ್ಟಾಪ್ ಐತ್ರಿ ಸರ್. ಆಗಿಂದ ಮೊನ್ನೆ ಅಧ್ಯಕ್ಷ, ಇವಾಗ ಪುರಸಭೆ ಅಧ್ಯಕ್ಷ ಶಾಂತವೀರ್ ಬಿರಾದಾರಿ,
ಶಾಂತವೀರ್ ಬಿರಾದರ್ ಅವರು ಪುರಸಭೆ ಅಧ್ಯಕ್ಷರು.
ಪುರಸಭೆ ಅಧ್ಯಕ್ಷರು ಇವಾಗ ಪ್ರೆಸೆಂಟ್ಲಿ ಅವ್ರು ಕರೆಸಿದ್ರು ಸರ್. ಕರೆಸಿ ಮೊನ್ನೆ 6ನೇ ತಾರೀಕಿಗೆ ಚೀಫ್ ಆಫೀಸರ್ ಅವರು KB ಅವರಿಗೆ ನೋಟಿಸ್ ಕಳ್ಸ್ಯಾರ ಸರ್, ಸಡ್ ತೆರವುಗೊಳಿಸ್ತೀವಿ, ಕರೆಂಟ್ ಕಟ್ ಮಾಡ್ಕೊಡ್ಬೇಕಂತೇಳಿ. ಆ ವಿಷಯ ಕೇಳಿ ನಾವು ಒಂದ್ ಸತಿ ಹೋಗಿದ್ದೇವೆ ಸರ್.
ಆದ್ರೆ ಅದಕ್ಕಿಂತ ಮೊದಲು ನೋಟಿಸ್ ಕಳಿಸಿದ್ದಾರೆ ನಿಮ್ಗೆ?
ಇಲ್ಲ ಸರ್, ಏನು ನೋಟಿಸ್ ಕಳಿಸಿಲ್ಲ ಸರ್.
ಏನು ನೋಟಿಸ್ ಕಳಿಸಿಲ್ಲ, ಏನು ಕಳಿಸಿಲ್ಲ.
ಅದು AC ಅವ್ರ ಸಾಹೇಬ್ರು ಬಂದು ಏನ್ ಹೇಳಿದ್ರು ಸರ್, ಅದು ಅಷ್ಟೇ ಕರೆ ಸರ್.
ಇದ್ರ ಹಿಂದೆ ಏನು ಷಡ್ಯಂತ್ರ ಇದೆಯಾ ಏನಾದ್ರು ಅನ್ಸುತ್ತೆ?
ಇದು ಸಡ್ಡ ಅಂತ ಏನೇನು ಸರ್, ದೊಡ್ಡ ದೊಡ್ಡವ್ರ ಕೈವಾಡ ಇದೆ ಸರ್.
ಯಾರು?
ಎಲ್ಲ ಓಣಿಯಲ್ಲಿ ದೊಡ್ಡ ದೊಡ್ಡವ್ರ ಕೈವಾಡ ಇದೆ ಸರ್.
ಯಾರ ಹೆಸರು ಹೇಳಿ, ಹೆಸರು ಹೇಳಿ.
ಹೆಸರು ಹೇಳ್ತೀನಿ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ನಮ್ಮ ವಾರ್ಡ್ನಲ್ಲಿ ಬರುವಂತ 13ನೇ ವಾರ್ಡ್ನಲ್ಲಿ ಬರುವಂತ ಗಣ್ಯ ವ್ಯಕ್ತಿಗಳು ಹೆಸರು ಹೇಳ್ತಾ ಇದ್ದೀನಿ sir. Dayanand Pattar, Bhojappa Sangama, DG Math, KA Hiremath, Basavaraj Kangala, ಇಂಥ ಮಂದಿ ಇನ್ನೂ ಕೆಲವು ಮಂದಿ ಹೆಸರಿಲ್ಲ ಗೊತ್ತಿಲ್ಲ ಸರ್. ಇನ್ನೂ ಕೆಲವು ಮಂದಿ ಅಷ್ಟು ಮಂದಿ ಕೂಡಿ ಸಾಥ್ ಕೊಟ್ಟು ಇದು ಮಾಡಾಕತ್ತಾರ ಸರ್.
ಅಂದ್ರೆ ಇದನ್ನ ಕಿತ್ತಿಸ್ಬೇಕು ಇಲ್ಲಿಂದ.
ಕಿತ್ತಿಸ್ಲಾಕತ್ತಾರ ಸರ್. ಹಾ, ಇದು ಕಿತ್ತಿಸ್ಬೇಕು.
ಇದಿಷ್ಟು ಜನರ ಹೆಸರನ್ನು ನೀವು ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಇಷ್ಟು ಜನರು ಸೇರ್ಕೊಂಡು 103 ಅಂದ್ರೆ ಸುಮಾರು 115 ಮನೆಗಳ ಹಿಂದೆ ಬಿದ್ದಿರ್ತಕ್ಕಂಥದ್ದು. ಇದು ಬಹಳ ವಿಪರ್ಯಾಸದ ಸಂಗತಿ ಆಗಿರಬಹುದು. ಆದರೆ ಇದರ ಹಿಂದೆ ಇವರೇ ಬಿದ್ದಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿ ಇಲ್ಲದೇ ಇದ್ರೂ ಕೂಡ ಇಲ್ಲಿಯ ಕೆಲವೊಂದು ನಾಯಕರ ಒಂದು ಪರಿಸ್ಥಿತಿ ಅಂದ್ರೆ ಇಲ್ಲಿಯ ನೋವಿನ ಪರಿಸ್ಥಿತಿಯಿಂದ ಹೇಳ್ಕೊತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಏನಾಗ್ತಾ ಇದೆ ಇದ್ರ ಹಿಂದೆ ಅಂತಕ್ಕಂಥದ್ದು ಶಾಸಕರಾಗಿರ್ತಕ್ಕಂತಹ ಅಶೋಕ್ ಮನಗೂಳಿ ಅವರು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಆದ್ರೆ ಇದರ ನಿಟ್ಟಿನಲ್ಲಿ ಯಾವ ರೀತಿ ಇವರನ್ನ ಖಾಲಿ ಮಾಡಿಸ್ತಾರೋ, ಇವರನ್ನ ಯಾವ ರೀತಿ ಹೊರಗಡೆ ಹಾಕ್ತಾರೋ, ಇವರಿಗೆ ಸೂರು ಇಲ್ಲದ ಹಾಗೆ ಮಾಡ್ತಾರೋ ಅಂತಕ್ಕಂಥದ್ದನ್ನ ಪ್ರಶ್ನೆ ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥದ್ದು. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.